ಸೊ ಮೇನ್ ಈ ಸಾಮಾನ್ಯ ಜನರಿಗೆ ಪ್ಲಾಸ್ಟಿಕ್ ಸರ್ಜರಿ ಅಂದ ತಕ್ಷಣ ಗೊತ್ತಾಗದಂಥದ್ದು ಕಾಸ್ಮೆಟಿಕ್ ಸರ್ಜರಿ, ಅಂದ್ರೆ ಸೌಂದರ್ಯವರ್ಧಕ ಸರ್ಜರಿಗಳು. ಈ ಸೌಂದರ್ಯವರ್ಧಕ ಸರ್ಜರಿ ಮುಂಚೆ ಎಲ್ಲ ಈ ಮೂವೀಸ್ಗಳಲ್ಲಿ ಅಥವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದ ನಟ ನಟಿಯರು ಅವರೇ ಮಾತ್ರ ಮಾಡಿಸ್ಕೋಬೇಕಾದಂಥದ್ದು. ಯಾಕಂದ್ರೆ ತುಂಬಾ ಕಾಸ್ಟ್ಲಿ ಆದಂಥ ಅಥವಾ ಪ್ಲಾಸ್ಟಿಕ್ ಸರ್ಜರಿ ಸರ್ಜನ್ ಅವೈಲಬಿಲಿಟಿ ಇಲ್ಲ. ಆದ ಕಾರಣ ಇದು ಅಂತಹ ಎಲೈಟ್ ಪೀಪಲ್ಗೆ ಮಾತ್ರ ಒಂದು ಲಭ್ಯವಿರೋಂತಹ ಸಾಧ್ಯತೆ ಅಂತ ಮುಂಚೆ ಜನ ಅನ್ಕೊಂಡಿದ್ರು. ಬಟ್ ಆಸ್ ಟೈಮ್ ಪಾಸಸ್, ಈಗ ರೀಸೆಂಟ್ ಅಡ್ವಾನ್ಸಸ್ ಆಗಿದೆ ಎಲ್ಲದರಿಂದ ಈ ಸರ್ಜರಿಗಳು ಸಾಮಾನ್ಯ ಜನರಿಗೂ ಲಭ್ಯವಿದೆ. ಈ ಸರ್ಜರಿಗಳು ನೀವು ಅನ್ಕೊಂಡಾಗೆ ತುಂಬಾ ದುಬಾರಿ ಅಲ್ಲ. ಎಲ್ಲ 1 ಅವರ್, 2 ಅವರ್ ಸರ್ಜರಿಲಿ ಏನೋ ಮೈನರ್ ಚೇಂಜಸ್ ಮಾಡೋದ್ರಿಂದ ನಿಮ್ಮ ಸೌಂದರ್ಯವರ್ಧಕ ಇಂಪ್ರೂವ್ ಆಗುತ್ತೆ ಅಂದ್ರೆ ಖಂಡಿತ ಮಾಡಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಇದು ಅವರವರ ಖಂಡಿತ ಮಾಡಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಇದು ಇಂಡಿವಿಜುವಲ್ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಂಥ ಕಾಸ್ಮೆಟಿಕ್ ಸರ್ಜರಿಗಳು ಎಷ್ಟೋ ಸ್ಮಾಲ್ ಸ್ಮಾಲ್ ಸರ್ಜರಿಯಿಂದ ಅವರ ಜೀವನದ ಒಂದು ದಿಕ್ಕೇ ಬದಲಾದಂಥದ್ದು ನಾವು ನೋಡಿದ್ದೀವಿ. ಅದರಿಂದ ತುಂಬಾನೇ ಹೆಲ್ಪ್ ಆಗಿದೆ. ಇದಕ್ಕೆ ನಿಮ್ಮ ಕಾಸ್ಮೆಟಿಕ್ ಸರ್ಜನ್ ಅಥವಾ ಪ್ಲಾಸ್ಟಿಕ್ ಸರ್ಜನ್ ಭೇಟಿ ಮಾಡೋದ್ರಿಂದ ನಿಮಗೆ ಅದನ್ನ ತಿಳುವಳಿಕೆ ಜಾಸ್ತಿ ಆಗ್ತದೆ.
Medicine Made Simple. Powered by Gleneagles Hospitals, where good people make you feel better.